ರೈತರ ಜಮೀನಿನಲ್ಲಿ ಬೋರ್ವೆಲ್ ಕೇಬಲ್ ಕದಿಯುತ್ತಿದ್ದ ವ್ಯಕ್ತಿಯನ್ನ ಗ್ರಾಮಸ್ಥರು ಹಿಡಿದು ಥಳಿಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಎಲ್ಲ ಇನ್ಫಾರ್ಮೇಶನ್ ಹೆಂಗ್ ಸಿಗುತ್ತೆ ಸರ್ ನಿಂಗೆ? ಕರೆಕ್ಟ್ ಆಗಿ ಹೇಳ.
ಯಾರು ಹೇಳಿದ್ರು ನಿಂಗೆ? ನಿಂಗೆ ಯಾರು ಹೇಳಿದ್ರು?
ಇವ್- ಇವೆಲ್ಲ ಬೋರ್ ಎತ್ತಾರ. ಬೋರ್ ಎತ್ತಾರ ಹೆಂಗ್ ಗೊತ್ತಾತ್ ನಿನಗ?
ಏ, ಯಾರು ಹೇಳ್ಯಾರ ಅವಂಗ? ಇಲ್ಲಿ ಇಲ್ಲಿ ಏನೇನು?
ಯಾರ ಇನ್ಫಾರ್ಮೇಶನ್ ಐತಿ ಪಕ್ಕ ಪಕ್ಕ.
ಹಾ, ಐತಿ ಇವಂಗ, ಅವ್ನ್ ಲಿಂಕ್ ಐತಿ ಇವಂಗ. ಯಾರು ಹೇಳ್ಬೇಕು ಇವ.
ಇನ್ಫಾರ್ಮೇಶನ್ ಹೆಂಗ್ ಸಿಕ್ತಿ ನಿನಗ? ಊರ ಹೆಣ ಐತೆ, ಹದಗತ್ತಿ ಮಗನ, ಊರ ಹೆಣ ಬಿಟ್ಟು.
ಹೌದು, ತಾಲೂಕಿನ ಹುಳಿಕಟ್ಟಿ ಗ್ರಾಮದ ಹೊರವಲಯದ ರೈತರ ಜಮೀನಿನಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳನೊಬ್ಬ ಹಾಡ್ ಹಗಲೇ ಬೋರ್ವೆಲ್ ಕೇಬಲ್ಗಳನ್ನ ಕದಿಯುತ್ತಿದ್ದ. ಕೇಬಲ್ ಕಟ್ ಮಾಡಿಕೊಂಡು ಚೀಲ ತುಂಬಿಸಿಕೊಳ್ಳುವ ಸಮಯದಲ್ಲಿ ಅದೇ ಗ್ರಾಮದ ಕುರಿ ಕಾಯುವ ಯುವಕನೊಬ್ಬ ನೋಡಿ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ್ದಾನೆ. ವಿಷಯ ತಿಳಿದ ಗ್ರಾಮಸ್ಥರು ತಕ್ಷಣ ಹೊಲಕ್ಕೆ ಬಂದು ಕೇಬಲ್ ಕಟ್ ಮಾಡುತ್ತಿದ್ದ ಕಳ್ಳನನ್ನ ಹಿಡಿದು ಥಳಿಸಿದ್ದಾರೆ.
ಯಾವ ಬಂದಿದ್ ಹೇಳ.
ಎಡ ಹೊಡಿಬೇಡ. ಏ, ಯಾರು ಹೊಡಿಬೇಡ್ರಿ.
ಏ, ಯಾರು? ಏನ ಹೊಡಿಬೇಡ, ಹೊಡಿಬೇಡ. ಯಾವ ಯಾವ
ಯಾರು ಹೊಡಿಬೇಡ್ರಿ. ಏ, ಹೊಡಿಬೇಡ, ಹೊಡಿಬೇಡ, ಸತ್ತ ಹಾಕ್ಯಾನವ. ಸತ್ತ ಹೋಕಣ. ಸತ್ತ ಹಾಕ್ಯಾನ, ಹೊಡಿಬೇಡ.
ಯಾವ ಯಾವ ನಿಂಗಣ ಬೇಡ. ಯಾವ ಕಡೆಯಿಂದ ಕಟ್ ಮಾಡಿ ಕೇಬಲ್? ಕರೆಕ್ಟ್ ಹೇಳಿ. ಅಂದ್ರೆ ಅವ್ರು ಕೇಬಲ್ ತೊಗೊಂಡ್ ಹೋಗ್ತಾರ ಅವ್ರು.
ಬಿಚ್ಚಲೇ ಬಿಚ್ಚ ಅದನ್ನ.
ಎಷ್ಟ್ ಕೇಬಲ್ ಕಟ್ ಮಾಡಿ?
ನಾ ನಿಂಗಣ್ಣಂದು ಹೊತ್ತಾನ, ನಿಂಗಣ್ಣಂದು ಹೊತ್ತಾನ.
ಇಲ್ಲಿ ನಿನ್ ನಿನ್ ಮ್ಯಾಡ.
ಹಾ, ಏ, ನಂದು ಒಂದು, ನಿಂಗಣ್ಣಂದು, ಆ ಸಾಬೂರು.
ಇವ್ರದ್ದು ರಬ್ಬಾನಿದ ರಬ್ಬಾನಿದ.
ಹಾ, ರಬ್ಬಾನಿದು.
ಏ, ರಬ್ಬ ನೀರ್ ಅದಾರ ಇಲ್ಲಿ.
ಏ ತಡಿ, ಬ್ಯಾಡ, ಬಿಚ್ಚ, ಹೊಡಿಬೇಡ, ಬಿಚ್ಚ ಅದನ್ನ.
ನಂತರ ವಿಚಾರಣೆ ಮಾಡಿದಾಗ ಈತ ಹಾನಗಲ್ಲ ತಾಲೂಕಿನ ಕುಮಾರ್ ವರ್ದಿ ಎಂಬುದು ಗೊತ್ತಾಗಿದೆ. ಬಳಿಕ ಕಳ್ಳನನ್ನ ಬಂಕಾಪುರ ಪೊಲೀಸರಿಗೆ ಒಪ್ಪಿಸಿದ್ದು, ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Suresh Yaligara, nine live news, Shiggavi.